ಕೇಂದ್ರ ಸರ್ಕಾರ ಸಹಕಾರ
ಸಣ್ಣ ಒಂದು ಲೋಪದೋಷನ ಈಗಾಗಲೇ ನಮ್ಮ DR ಅವ್ರ ಗಮನಕ್ಕೆ ಬಂದಿದೆ ಅಂತ
ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ, ಸಹಕಾರ ಹಾಲು ಒಕ್ಕೂಟ ನಿಯಮಿತ, ಸಹಕಾರ ಇಲಾಖೆ ಶಿವಮೊಗ್ಗ ಹಾಗೂ ಸೊರಬ ತಾಲೂಕಿನ ಎಲ್ಲಾ ಸಹಕಾರ ಸಂಘ ಮತ್ತು ಬ್ಯಾಂಕ್ಗಳ ಆಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಪಿ ರುದ್ರೇಗೌಡರು ಮಾತನಾಡಿದರು. ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಸಂಘಗಳ ಪಾತ್ರ ಅಪಾರವಾಗಿದೆ. ರೈತರನ್ನ ಆರ್ಥಿಕವಾಗಿ ಸದೃಢಗೊಳಿಸಲು ಸಹಕಾರ ಸಂಘಗಳಿಂದ ಸಾಧ್ಯವಾಗುತ್ತದೆ. ರೈತರಿಗೆ ಕಾಲಕಾಲಕ್ಕೆ ಸಾಲ ಸೌಲಭ್ಯವನ್ನ ನೀಡಿ ರೈತರ ಬೆನ್ನೆಲುಬಿಗೆ ನಿಂತಿರುವುದು ಸಹಕಾರ ಸಂಘಗಳು. ಸಹಕಾರ ಸಂಘಗಳಿಂದ ರೈತರ ಅಭಿವೃದ್ಧಿ ಸಾಧ್ಯ. ಸಹಕಾರ ಸಂಸ್ಥೆಗಳು ಉಳಿದು ಬೆಳೆಯಬೇಕು. ಇದರಿಂದ ರೈತರ ಬದುಕು ಸುಧಾರಣೆಯನ್ನ ಗೊಳ್ಳುತ್ತದೆ ಎಂದರು. ಜಿಲ್ಲಾ ಆಪ್ಕಾಮ್ಸ್ ನಿರ್ದೇಶಕ ಕೆವಿ ಗೌಡ, ಕರ್ನಾಟಕ ರಾಜ್ಯ ಅಡಿಕೆ ಬೆಳೆಗಾರರ ಮಂಡಳಿ ಅಧ್ಯಕ್ಷ ಅಶೋಕ್ ನಾಯ್ಕ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ಗಣಪತಿ, ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕ ನಾಗಭೂಷಣ ಕಲ್ಮನೆ ಮಾತನಾಡಿದರು. ಕೆಐಸಿಎಂ ಉಪನ್ಯಾಸ ಎಂಯು ಏಕಾಂತ್ ಉಪನ್ಯಾಸವನ್ನ ನೀಡಿದರು. ಶಿವಮೊಗ್ಗ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ಎಂಆರ್ ಅಶೋಕ್ ಹೆಗ್ಗಡೆ ಮಳಲಗದ್ದೆ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಸಹಕಾರಿ ಅಧಿಕಾರಿ ಪ್ರಕಾಶ್, ಆರ್ಪಿ ವಿಜೇಂದ್ರ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷರು ರವಿಕುಮಾರ್, ಸಹಕಾರ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್, ಸಮಾಜ ಸೇವಕ ರಾಜು ಹಿರಿಯವಾವಲಿ, ಕಲ್ಲಂಬಿ ಹಿರಿಯಣ್ಣ, ವಿನಯ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗೆ ಉತ್ತಮ ಸಹಕಾರಿ ಸಂಘದ ಉತ್ತಮ ನೌಕರ, ಉತ್ತಮ ಸಹಕಾರಿಗಳಿಗಾಗಿ ಸನ್ಮಾನಿಸಲಾಯಿತು. ಸಂದೀಪ್ ಯುಎಲ್, ಸೊರಬ.
ಸುಮಾರು ಒಂದು 200 ಕೋಟಿ ಹತ್ತತ್ರನೂ ಕೊಡ್ಲಿಕ್ಕೆ ಆಗಿಲ್ಲ ಇನ್ನೂ ಅವರಿಗೆ. ಸುಮಾರು ನಮಗೆ ಅವರ ಹತ್ತತ್ರ 1,000 ಕೋಟಿಯನ್ನು ಕೊಡಬೇಕಾಗಿತ್ತು. ಅಂದರೆ ಹೆಚ್ಚು ಹೆಚ್ಚಾಗಿ ಜನಗಳಿಗೆ ಇನ್ನೂ ನಾವು ಜಾಸ್ತಿ ಸಾಲವನ್ನು ಕೊಡ್ಬೋದಾಗಿತ್ತು. ಇವತ್ತು ಹೊಸದಾಗಿ ಈ ವರ್ಷ ಒಂದು ವರ್ಷದಿಂದ ಈ ಕಡೆ ಈ ಒಂದು ಒಕ್ಕೂಟವನ್ನು ಬಲಪಡಿಸಬೇಕು ಅಂತಲೇ ಸನ್ಮಾನ್ಯ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅವತ್ತಿನ ಸಂದರ್ಭದಲ್ಲಿ ಇದಕ್ಕೆ ಒಂದು ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟು, ಮಹತ್ತರವಾಗಿರ್ತಕ್ಕಂಥ ಒಂದು ಇದನ್ನು ಮಾನ್ಯತೆಯನ್ನು ಕೊಟ್ಟು ಅವತ್ತು ಇದನ್ನು ಸ್ಥಾಪಿಸದೇ ಇದ್ದರೆ ಇವತ್ತು ಭಾಳ ಕಷ್ಟ ಇತ್ತು. ಹಾಗೆಯೇ ಶ್ರೀಯುತ ಸಣ್ಣರಾಮಗೌಡರು ಪಾಟೀಲ್ರವರು ಸಹಿತ ಇಂಥ ಒಂದು ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳೇಬೇಕು ಅವರನ್ನು. ಅವರು ಸಹಿತ ಇದೊಂದು ರಾಜ್ಯದಲ್ಲಿ ಅಡಿಗಲ್ಲಿನ ಬುನಾದಿಯನ್ನು ಹಾಕಿಕೊಟ್ಟು ಇವತ್ತು ಆ ಒಂದು ಸಂದರ್ಭದಲ್ಲಿ ಅವರನ್ನು ಈ ಸಂದರ್ಭದಲ್ಲಿ ನೆನೆಸುತ್ತಾ, ಈಗಾಗಲೇ ನಮ್ಮ DR ಅವರು ಹೇಳಿದರು, ಮಿಲ್ಕ್ ಯೂನಿಯನ್ನಿಂದ ಭಾಳಷ್ಟು ಜನ ಸಪೋರ್ಟ್ ಮಾಡಿಲ್ಲ, ಕಾರ್ಯದರ್ಶಿಗಳು ಬಂದಿಲ್ಲ, ಅಧ್ಯಕ್ಷರು ಬಂದಿಲ್ಲ. ಭಾಳಷ್ಟು ಪ್ರತಿ ಗ್ರಾಮದಲ್ಲಿ ಅದಿದೆ. ಆಲ್ಮೋಸ್ಟ್ ಆಲ್ ನನ್ನ ಅನಿಸಿಕೆ ಸುಮಾರು 100, ಆಚೆ ಈಚೆ 100 ಸಂಘಗಳು ನಮ್ಮ ತಾಲೂಕಿನಲ್ಲೇ ಮಿಲ್ಕ್ ಯೂನಿಯನ್ನಲ್ಲಿದೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ಕೆಲವರು ಹೆಣ್ಮಕ್ಳು ಅಧ್ಯಕ್ಷರಿದ್ದಾರೆ, ಕೆಲವರು ಹೆಣ್ಮಕ್ಳು ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾರೆ. ಅವರೆಲ್ಲರೂ ಜಾಸ್ತಿ ಬರಬೇಕಾಗಿತ್ತು. ಹೋದ ವರ್ಷ ಎಲ್ಲ ಜಾಸ್ತಿ ಬಂದಿದ್ರು, ಈ ವರ್ಷ ಬಂದಿದ್ದಾರೆ. ಆಲ್ಮೋಸ್ಟ್ ಆಲು ಇನ್ನೊಂದು 50 ಜನ ಬಂದರೆ ಇದು ತುಂಬ್ತದೆ, ಬರೋದ್ರಲ್ಲಿ ಇದ್ದಾರೆ. ಈ ಸಂಸ್ಥೆಗೆ ನೀವು ಗೌರವ ಕೊಡದೇ ಇದ್ದರೆ ಬೇರೆ ಇದ್ರೆ ನಿಮಗೆ ಗೌರವ ಕೊಡೋದಿಲ್ಲ. ಈಗ ಯಾಕಂತಂದರೆ ಇಲಾಖೆ ಬೇರೆ, ಸಹಕಾರ ಇಲಾಖೆ ಬೇರೆ. ಸಹಕಾರದಿಂದ ನಡೀತಕ್ಕಂಥ ಈ ಇಲಾಖೆಯನ್ನು ನಾವು ಒಬ್ರಿಗೊಬ್ಬರು ಸಹಕಾರ ಕೊಟ್ಟು ನಡೆಸ್ಕೊಂಡು ಹೋಗಲೇಬೇಕು. ಇದರಲ್ಲಿ ಎಲ್ಲರೂ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತಕ್ಕಂಥದ್ದು ಭಾವನೆಯನ್ನು ಇಟ್ಕೊಂಡು ಇದರಲ್ಲಿ ಸಣ್ಣ ಒಂದು ಲೋಪದೋಷನ ಈಗಾಗಲೇ ನಮ್ಮ DR ಅವ್ರ ಗಮನಕ್ಕೆ ಬಂದಿದೆ ಅಂದ್ಕೊಂಡಿದ್ದೆ ನಾನು. ಅಂಥವನ್ನ ನೀವು ಮುಂದಿನ ದಿನಮಾನಗಳಲ್ಲಿ ಸರಿಪಡಿಸಿಕೊಂಡು ಈ ಇಲಾಖೆಯನ್ನು ಬಲಪಡಿಸೋ ಜೊತೆಗೆ ಯಾರ್ಯಾರ ಒಂದು ಬ್ಯಾಂಕಿನಲ್ಲಿ ನೀವು ಸದಸ್ಯರಾಗಿದ್ದರು ಇದಾಗಿದ್ದರು ಎಲ್ಲ ರೈತರನ್ನು ನೀವು ವಿಶ್ವಾಸಕ್ಕೆ ತಗೋಬೇಕು. ಇದು ರೈತರ ಜೀವನಾಡಿ. ಇವತ್ತು ಸಹಕಾರ ಕ್ಷೇತ್ರ ಏನಿದ್ರು ಇವತ್ತು ಈ ನೋಡಿ, ಸಹಕಾರ ಕ್ಷೇತ್ರದಿಂದ ಮಾತ್ರ ರೈತರಿಗೆ ಕೊಡ್ತಕ್ಕಂಥ ಸಾಲದಲ್ಲಿ ಸಬ್ಸಿಡಿ ಇರ್ಬೋದು, ಮಿಲ್ಕ್ನಲ್ಲಿ ಇರ್ಬೋದು, ಎಲ್ಲದರಲ್ಲೂ ಸಹಿತ ರೈತರಿಗೆ ಇದಾಗಿರೋದ್ರಿಂದ ರೈತರ ಗಮನಕ್ಕೆ ನೀವು ತರದೆ ರೈತರನ್ನ ನೀವು ಕರ್ಕೊಂಡು ಬರದೇ ಇದ್ದರೆ ಇಂಥ ಒಂದು ಸಭೆ ಸಮಾರಂಭಗಳಿಗೆ ಮಾನ್ಯತೆ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಆಗಿರ್ತಕ್ಕಂಥ ಗೆಸ್ಟ್ಗಳು ಸಹಿತ ಭಾಳಷ್ಟು ಮಂದಿ ತಪ್ಪಿಸ್ಕೊಂಡಿದ್ದಾರೆ. ಅದು ನನಗೆ ನೋವಿದೆ. ಇರ್ಬೋದು, ನಮ್ಮ ಸ್ವಂತ ಕಾರ್ಯಗಳು ಕೆಲಸಗಳು ಭಾಳ ಅನಿವಾರ್ಯತೆ ಇದ್ದಲ್ಲಿ 2 ಜನ ಒಬ್ಬರು ಇಬ್ಬರು ತಪ್ಪಿಸ್ಕೊಳ್ಳೋದು ನಾನು ನೋಡಿದ್ದೀನಿ. ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರ ಸಪ್ತಾಹಕ್ಕೆ ಯಾವುದೇ ಕಾರಣಕ್ಕೂ ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹೇಳೋದಷ್ಟೇ, ನಮ್ಮೆಲ್ಲ ಸೊಸೈಟಿಯ ಅಧ್ಯಕ್ಷರುಗಳಿರ್ಬೋದು, ಮಿಲ್ಕ್ ಸೊಸೈಟಿ ಅಧ್ಯಕ್ಷರುಗಳು ಇಷ್ಟೇ, ಸಹಕಾರ ಇಲಾಖೆಯನ್ನು ನೀವು ಯಾವುದೇ ಕಾರಣಕ್ಕೂ ಭಾಳ ಅಮಾನ್ಯವಾಗಿ ಕಾಣಬೇಡಿ. ಬೇರೆ ಇಲಾಖೆಗಳಿಗಿಂತ ಇವತ್ತೇನಾದರೂ ರೈತರಿಗೆ ಒಂದು ತುತ್ತು ಅನ್ನ ಕೊಡ್ತಿದೆ, ಒಂದು ಹೈನವನ್ನು ಕೊಡ್ತಿದೆ, ಹೈನುಗಾರಿಕೆ ಉದ್ಯೋಗವನ್ನು ಕೊಟ್ಟಿದೆ, ಮತ್ತು ರೈತರಿಗೆ ಬೆಳೆ ಸಾಲ ಇರ್ಬೋದು, ಮತ್ತೊಂದಿರ್ಬೋದು, ಸಹಕಾರ ಬ್ಯಾಂಕ್ ಇರ್ಬೋದು, ಮಿಲ್ಕ್ ಯೂನಿಯನ್ ಇರ್ಬೋದು, ಇವೆಲ್ಲವುಗಳು ಸಹಿತ ನೇರವಾಗಿ ರೈತರಿಗೆ ಇದು ತಲುಪೋದ್ರಿಂದ ಇದ್ರ ಬಗ್ಗೆ ನಾವು ನೀವು ಎಲ್ಲರೂ ಜಾಸ್ತಿ ಗೌರವವನ್ನು ಕೊಡಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ 7 ದಿನದ ಈ ಒಂದು ಸಂದರ್ಭದಲ್ಲಿ ಇವತ್ತಿನ ವಿಷಯ ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯ ಬಲವರ್ಧನೆ. ಇಷ್ಟೇ. ನೀವು ಕೇಳಿದಿರಿ, ಈಗಾಗಲೇ ಭಾಳಷ್ಟು ಜನ ಸೊಸೈಟಿಯಲ್ಲಿದ್ದೀರಿ, ಮಿಲ್ಕ್ ಸೊಸೈಟಿಯಲ್ಲಿ.